ಇದೊಂದು ಅನ್ಫಾರ್ಚುನೇಟ್ ಇನ್ಸಿಡೆಂಟು, ತುಂಬ ಬೇಜಾರಾಯಿತು ಕೇಳಿ. ಒಂದು ತಾಯಿ 6 ತಿಂಗಳು ಮಗುನ ಕರ್ಕೊಂಡು OPDಗೆ ಬರ್ತಾರೆ. ಮಗು ಯಾಕೋ ಕರೆದ್ರೂ ರೆಸ್ಪಾಂಡ್ ಮಾಡ್ತಾ ಇಲ್ಲ, ಸೌಂಡ್ ಮಾಡಿದ್ರೆ ತಿರುಗ್ತಾ ಇಲ್ಲ ಒಂದು ವಾರದಿಂದ. ಮೊದಲು ಮೈಲ್ ಸ್ಟೋನ್ ಎಲ್ಲ ಚೆನ್ನಾಗಾಯಿತು, ಸೌಂಡಿಗೆ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಿದ್ರು, ಕರೆದ್ರೂ ರೆಸ್ಪಾಂಡ್ ಮಾಡ್ತಿದ್ರು ಅಂತ. ಅವ್ರ ಹಿಸ್ಟ್ರಿ ಎಲ್ಲ ಕೇಳಿದಾಗ ತಾಯಿ ಹೇಳ್ತಾರೆ, ಮಗುನ ಕರ್ಕೊಂಡು ಒಂದು ವಾರದ ಮುಂಚೆ ಅವರು ಮೂವಿಗೆ ಹೋಗಿದ್ರು ಅಂತ. ಯಾವುದೇ ಮಕ್ಕಳಾದರೂ 100 ಡೆಸಿಬಲ್ಸಿಂದ ಸೌಂಡ್ ಇದ್ದರೆ ಮಗುಗೆ ಅದು here damage ಆಗುವಂಥ ಚಾನ್ಸಸ್ ಇರುತ್ತೆ. ಕಿವಿ ಕೇಳಿಸೋ ಅಂಥ ನರಗಳೇನಿರುತ್ತೆ ಅದಿನ್ನೂ ಡೆವಲಪಿಂಗ್ ಸ್ಟೇಜಲ್ಲಿ ಇರೋದ್ರಿಂದ ಈ ಸಡನ್ ಸೌಂಡು, ಲೌಡ್ ಮ್ಯೂಸಿಕ್ಕು ತುಂಬ ಹೊತ್ತು ಕೇಳ್ತಾ ಇದ್ದರೆ ಅವರಿಗೆ ಹಿಯರಿಂಗ್ ಲಾಸ್ ಆಗುತ್ತೆ. ಪರ್ಮನೆಂಟ್ ಆಗಿ ಅವರು ಕಿವಿ ಕೇಳಿಸ್ಕೊಳ್ಳೋ ಶಕ್ತಿನ ಡ್ಯಾಮೇಜ್ ಮಾಡುತ್ತೆ. ನಾವೇನು ಮಾಡ್ತೀವಿ, ಮಗು ತುಂಬ ಡ್ಯಾನ್ಸ್ ಮಾಡ್ತಾ ಇದೆ ಅಂತ ಕಿವಿ ಹತ್ರನೇ ಫೋನಲ್ಲೂ ಮ್ಯೂಸಿಕ್ನ ಜೋರಾಗಿ ಹಾಕ್ಬಿಟ್ಟು ಕಿವಿ ಹತ್ರ ಇಡೋದು. ಅದು ಲಾಂಗ್ ಟೈಮ್ ತುಂಬ ಹೊತ್ತು ಆ ಥರ ಕೇಳಿಸೋದ್ರಿಂದ ಮಗು ಕೇಳೋ ಶಕ್ತಿ ಏನಿರುತ್ತೆ, ಕೇಳಿಸ್ಕೊಳ್ಳೋ ಶಕ್ತಿ ಏನಿರುತ್ತೆ ಅದು ಕಮ್ಮಿ ಆಗ್ತಾ ಬರುತ್ತೆ. So loud music, DJ music, movie music ಮತ್ತು ಮದುವೆಗಳಲ್ಲಿ, ಫಂಕ್ಷನ್ಗಳಲ್ಲಿ ಜೋರು ಜೋರು ಮ್ಯೂಸಿಕ್ ಹಾಕ್ತಾರಲ್ಲ, ಆ ಕಡೆ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕು. ಎಸ್ಪೆಷಲಿ 1 ಇಯರ್ ಒಳಗಡೆ ಇರುವಂಥ ಮಗುನ ಕಮ್ಮಿ ಇರೋ ಸೌಂಡು, ತುಂಬ ಸೂಕ್ಷ್ಮವಾಗಿರುವಂಥ ಜಾಗದಲ್ಲಿ ಅವರು ಇರಬೇಕು. ತುಂಬ ಈ ಥರ ಗಲಿಬಿಲಿ ಇರುವಂಥ ಜಾಗದಲ್ಲಿ ಮಗುನ ಕರ್ಕೊಂಡು ಹೋಗಬೇಡಿ. ಇದು ಅವ್ರದ್ದು ಲೈಫ್ ಲಾಂಗ್ ಅವರು ಸಫರ್ ಮಾಡುವಂಥ ಸಿಚುಯೇಷನ್. ಪ್ಲೀಸ್ ಇದನ್ನು ಅವಾಯ್ಡ್ ಮಾಡಿ. Thank you. ಆದಷ್ಟು ಶೇರ್ ಮಾಡಿ.